ಅವರು ಕೂಡ ಓ ಯೋಗೇಶ್ ಎಲ್ಲೋ ಇಲ್ಲಿ ಬರೋಂಥವ್ರನ್ನ ಬಲವಂತವಾಗಿ ಇಟ್ಕೊಂಡಿದ್ದಾರೆ, ಬಲವಂತವಾಗಿ ಆಶ್ರಯ ಕೊಟ್ಟಿದ್ದಾರೆ, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಆಶ್ರಮದಲ್ಲಿ ಯಾಕೆ ಇಟ್ಕೋಬೇಕು ಅನ್ನೋ ಪ್ರಶ್ನೆಗಳು ಸಾಕಷ್ಟು ಜನಕ್ಕೆ ಮೂಡುತ್ತೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿರೋ ಒಂದು 100 ಜನ ಇದಾರೆ ಅಂತ ಇಟ್ಕೊಳ್ಳಿ, ಆ 100 ಜನದಲ್ಲಿ ಒಂದ್ 70 ಜನ ಇಲ್ಲಿ ಇರ್ಬೇಕಂತ ಆಸೆ ಇದ್ರೆ ಇನ್ನು 30 ಜನಕ್ಕೆ ಇರೋದಕ್ಕೆ ಆಸೆ ಇರೋದಿಲ್ಲ. ಕಾರಣ ಯಾಕು ಅಂತ, ಕಾರಣ ಏನಂದ್ರೆ, ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಆಶ್ರಮ ಅನ್ನೋದ್ರಲ್ಲಿ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಅಂದ್ರೆ, ಆಶ್ರಮ ಅಂದ್ರೆ ಎಲ್ರೂ ಅನ್ಕೋತಾರೆ ತುಂಬಾ ಈಸಿ, ಯಾರು ಬೇಕಾದ್ರೂ ಮಾಡ್ಬೋದು ಅಂತ. ಆ ಲಾಸ್ಟ್ ಅಲ್ಲಿ ಒಂದು ವರ್ಡ್ ಇದೆ ನೋಡಿ, ಶ್ರಮ ಅಂತ. ಆ ಶ್ರಮ ಇಲ್ಲಿ ಪಡೋರ್ಗೆ ಅಷ್ಟೇನೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ಒಂದು ಅನಾಥಾಶ್ರಮ ನೋಡ್ಕೊಳ್ಳೋದು, ಅಥವಾ ಅಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳು ಕೂಡ ಎಲ್ಲರೂ ಒಳ್ಳೆಯವರು ಅಲ್ಲ, ಎಲ್ಲರೂ ಕೆಟ್ಟವರು ಅಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ನಾರಾಯಣ್ ಪೂಜಾರಿ ಅನ್ಬಿಟ್ಟು ಇವ್ರ ಹೆಸರು, ಬರೋಬ್ಬರಿ ಇವಾಗ ಇಲ್ಲಿಗೆ ಬಂದು 2 ತಿಂಗಳಾಗ್ತಾ ಇದೆ. ಭಾಗ್ಯ ಮೇಡಮ್ ಅವರು 2 ತಿಂಗಳ ಹಿಂದೆ ಇವರನ್ನ ಅನಾಥ, ಯಾರೂ ಇಲ್ಲ, ರಸ್ತೆಯಲ್ಲಿ ಮಲಗ್ತಿದ್ದಾರೆ, ಇವ್ರಿಗೆ ವಾರಸ್ದಾರರು ಯಾರೂ ನೋಡ್ಕೊಳ್ಳೋರು ಇಲ್ಲ ಅಂತ ಹೇಳಿ ನಮ್ಮ ಒಂದು ಆಶ್ರಮಕ್ಕೆ ಕರ್ಕೊಂಡ್ ಬಿಟ್ಟಿರ್ತೀರ. ಹೌದಾ ಅಮ್ಮ?
ಹೌದು.
ಇವ್ರಿಗೆ ಯಾರು ಇಲ್ವಾ ಅಮ್ಮ?
ಇಲ್ಲ, ಯಾರು ನಮ್ಮ ಮನೇಲಿ ಒಂದು 2 ವರ್ಷ ಇದ್ದರು.
ಹಾ
ಹಿಂಗಾಗಿ ನಮ್ಮ ಮನೆಯವ್ರು ತೀರೋದ್ರು, ಮಕ್ಳು ಯಾರು ನೋಡ್ಕೊಳ್ಳೋಣ ಅಂತಗೆ.
ಹಾ ನೋಡ್ಕೊಳ್ಳಲ್ಲ.
ಹಾಂ ಹಾಂ ಬಿಟ್ಟಿದ್ವಿ.
ಆಯ್ತಮ್ಮ. ಅದಾದ ನಂತರ ಇವರು ಆಶ್ರಮಕ್ಕೆ ಬರ್ತಾರೆ. ಆಶ್ರಮದಲ್ಲಿ ಊಟ, ತಿಂಡಿ, ಬಟ್ಟೆ, ಮೆಡಿಷನ್ನು ನನ್ನ ಕೈಲಾಗಿದ್ದು ನಾನು ಮಾಡ್ತಾ ಇದ್ದೀನಿ. ಅರ್ಥ ಆಯ್ತಮ್ಮ? ಅದಾದ್ಮೇಲೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಪ್ರತಿದಿನ ಇವ್ರಿಗೆ ಸಾಕಷ್ಟು ಚಟಗಳಿರ್ಬೋದು, ಆ ಚಟಗಳನ್ನೆಲ್ಲ ನಾನು ಇಲ್ಲಿ ಕೊಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅಷ್ಟು ದೊಡ್ಡ ಶಕ್ತಿ ದೇವ್ರು ನನಗೆ ಕೊಟ್ಟಿಲ್ಲ.
ಆಗಲ್ಲ ಆಗಲ್ಲ.
ಸೊ ಪ್ರತಿದಿನ ಇವ್ರೇನ್ ಮಾಡ್ತಾರೆ, ನನ್ನನ್ನ ಊರಿಗೆ ಕಳ್ಸಿ, ನನ್ನನ್ ಮನೆ ಕಳ್ಸಿ, ನನ್ಗೆ ಅವ್ರಿದ್ದಾರೆ, ನನ್ಗೆ ಇವ್ರಿದ್ದಾರೆ, ನನಗೆ ಮಕ್ಳಿದ್ದಾರೆ.
ಯಾರಿಗೆ ಅಂತ ಹ್ಞೂ
ಆಮೇಲೆ ಇನ್ನೊಂದು ಆರೋಪ ಏನಂತ ಹೇಳಿದ್ರೆ, ನೀವು ಅವ್ರ ಮಗಳಂತೆ.
ಹೋಗೋ ತನಕ ಅಂತಾರೆ ಬಂದಿದ್ರಲ್ಲ 2 ವರ್ಷ.
ಅಲ್ಲ, ನನಗ್ ಗೊತ್ತಿಲ್ಲ, ಅವ್ರು ಹೇಳಿರೋದು. ಹೌದಾ ಅಣ್ಣ?
ಹ್ಞೂ
ಹೇಳಿದ್ದೀನಿ ಸಿಟ್ಟಿಗೆ ಹೇಳಿ.
ಏನಾಗ್ಬೇಕು ಅವ್ರು ನಿಮ್ಗೆ?
ಇಷ್ಟು ದಿವಸ ಇದ್ರಲ್ಲ ಅದಕ್ಕೆ.
ಅಂದರೆ ಸಿಟ್ಟಿಗೆ ಹೇಳಿದೆ, ಅವಳು 15 ದಿವ್ಸಕ್ಕೆ ಬರ್ತೀನಿ ಅಂದಳು, ಬರಲಿಲ್ಲ.
ಸಿಟ್ಟಿಗೆ ಹೆಂಗ್ ಹೇಳ್ತೀರಾ?
ಅದಕ್ಕೆ ಅಲ್ಲ, ಗಂಡು ಮಕ್ಳು ಅವರು ಇರೋದೇ 2 ಜನ ಹೌದು.
ಈಗ ಅವ್ರು ಏನಾಗ್ಬೇಕು ಅಂತ ಕೇಳಿದೆ ನಾನು ನಿಮ್ಗೆ.
ಎಲ್ಲಿದ್ದಾರೆ ಅವರು?
ಅಂದರೆ ಅವ್ರ ಮನೇಲಿ ನಾನು ಸ್ವಲ್ಪ ದಿವಸ ಇಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೆ.
ಅವರು ಅವ್ರ ಕೈಲಾಗಿ ಸಹಾಯ ಮಾಡಿದಾರಲ್ವಾ?
ನಾನು ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡಿದ್ದೆ ಇಲ್ಲಿ, ಯಾವುದು ಆಚಾರ್ಯ
ಸಿಟ್ಟಿಗೆ ಹೇಳಿ ನಮಗೂ ಕಷ್ಟ ಇದೆ ಅಲ್ಲ ಬರೋಕ್ಕೆ. ಈಗ ನೋಡಿ ಮಕ್ಕಳು ಬಿಟ್ಟು
ಈಗ ಆಯ್ತು ಅಣ್ಣ, ಈ ಆಶ್ರಮಕ್ಕೆ ಬಂದ್ರಲ್ಲ, 2 ತಿಂಗಳಾಯ್ತಲ್ಲ, 2 ತಿಂಗಳಲ್ಲಿ ಯಾವತ್ತಾದ್ರೂ ಉಪವಾಸ ಇದ್ರಾ?
ಕಾಲೇಜಿ ಎಲ್ಲ ಕಡೆನೂ. ಅಲ್ಲ, ಉಪವಾಸ ಇದೆ ನಾನು ಹೇಳ್ತಾ ಇದ್ದೀನಲ್ಲ,
ಅಲ್ಲ,
ಊಟದ
ನಾನು ಹೇಳಿ
ಕೇಳ್ದೆ,
ಬಗ್ಗೆ ಏನು
ಯಾರಿಗೆ
ನಿಮ್ಮನ್ನ ಕೇಳ್ತಾ
ಹೇಳಿಲ್ಲ.
ಇಲ್ಲಿ ಬಂದವರಿಗೆ ಸಮೇತ ಹೇಳೀನಿ.
ಇರೋದು ನಾನು.
ಮೊನ್ನೆ ಬಂದು ನಾನು ಕೇಳಿದ್ರು.
ಇಲ್ಲ ಇಲ್ಲ, ಇದು ಯಾಕೆ ಈ ವಿಚಾರ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂದ್ರೆ, ಸ್ನೇಹಿತರೆ, ಇಲ್ಲಿ ಸಾಕಷ್ಟು ಜನ ಬರ್ತಾರೆ ಆಶ್ರಮವನ್ನ ನೋಡ್ಲಿಕ್ಕೆ, ಆಶ್ರಮ ಹೇಗಿರುತ್ತೆ.
ಹೌದು, ಮೊನ್ನೆ
ಇಲ್ಲಿ ಒಳ್ಳೇದನ್ನ ಹೊರಗಡೆ ಹೇಳೋರ್ಗಿಂತ ಕೆಟ್ಟದ್ದನ್ನ ಪಾಯಿಂಟ್ ಮಾಡೋರೆ ತುಂಬಾ ಜಾಸ್ತಿ.
ಹೌದು.
ಆದ್ರೆ ಈ ವ್ಯಕ್ತಿ ಏನ್ ಮಾಡ್ತಿದ್ರು, ಬಂದವ್ರ ಹತ್ರ ಎಲ್ಲ ನನ್ನನ್ನ ಬಲವಂತವಾಗಿ ಇಟ್ಕೊಂಡಿದ್ದಾರೆ, ನನ್ನನ್ನ ಊರಿಗೆ ಕಳಿಸ್ತಾ ಇಲ್ಲ ಅಂತ ಬಂದವ್ರ ಹತ್ರ ಹೇಳಿದಾಗ ಏನಾಗ್ತದೆ, ಬೇರೆಯವ್ರ ಮೈಂಡ್ ಸೆಟ್ ಕೂಡ ಯೋಗೇಶ್ ಯಾರನ್ನೋ ಅವರು ಕೂಡ, ಓ ಯೋಗೇಶ್ ಎಲ್ಲೋ ಇಲ್ಲಿ ಬರೋಂಥವ್ರನ್ನ ಬಲವಂತವಾಗಿ ಇಟ್ಕೊಂಡಿದ್ದಾರೆ, ಬಲವಂತವಾಗಿ ಆಶ್ರಯ ಕೊಟ್ಟಿದ್ದಾರೆ, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಆಶ್ರಮದಲ್ಲಿ ಯಾಕೆ ಇಟ್ಕೋಬೇಕು ಅನ್ನೋ ಪ್ರಶ್ನೆಗಳು ಸಾಕಷ್ಟು ಜನಕ್ಕೆ ಮೂಡುತ್ತೆ.
ಈಗ ಬೇರೆ
ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿರೋ ಒಂದು 100 ಜನ ಇದಾರೆ ಅಂತ ಇಟ್ಕೊಳ್ಳಿ, ಆ 100 ಜನದಲ್ಲಿ ಒಂದ್ 70 ಜನ ಇಲ್ಲಿ ಇರ್ಬೇಕಂತ ಆಸೆ ಇದ್ರೆ ಇನ್ನು 30 ಜನಕ್ಕೆ ಇರೋದಕ್ಕೆ ಆಸೆ ಇರೋದಿಲ್ಲ. ಕಾರಣ ಯಾಕು ಅಂತ, ಕಾರಣ ಏನಂದ್ರೆ ಅವ್ರಿಗಿರೋ ದುರ್ಚಟಗಳು, ಎಣ್ಣೆ ಕುಡಿಬೇಕು, ಮತ್ತೆ ಗುಟ್ಕಾ ಹಾಕ್ಬೇಕು, ಮತ್ತೆ ಇನ್ನೊಂದ್ ಏನೋ ದುರ್ಚಟಗಳಿರುತ್ತೆ.
ಹೌದು, ಅದು ಇಲ್ಲಿಲ್ಲ. ಹೌದು, ತಿನ್ನಬೇಕು.
ಅದನ್ನೆಲ್ಲ ನಾವಿಲ್ಲಿ ಪೂರೈಸದೆ ಹೋದಾಗ ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ, ಇಲ್ಲಿಂದ ಹೋದ್ರೆ ಸಾಕಪ್ಪ, ಇಲ್ಲಿಂದ ಏನಾದ್ರೂ ಒಂದು ಕಾರಣ ಹೇಳಿ ಹೋದ್ರೆ ಸಾಕು ಅನ್ನೋದು ಅಷ್ಟೇ ಅವ್ರ ತಲೆಯಲ್ಲಿ ಇರ್ತದೆ. ಬಟ್ ಬರೋ ಅಂತವ್ರಿಗೆ ಅದ್ಯಾವ್ದು ಗೊತ್ತಿರೋದಿಲ್ಲ.
ಗೊತ್ತಿರತ್ತೆ ಬರೋತ್ತಿಗೆ.
ಬರೋ ಅಂತವ್ರು ಅದ್ ಮುಂದೆ ಇವ್ರ ನಮ್ಮನ್ನ ಊರಿಗೆ ಕಳಿಸ್ತಾ ಇಲ್ಲ, ನಮ್ಮನ್ನ ಇಲ್ಲಿ ಇಟ್ಕೊಂಡಿದ್ದಾರೆ, ನಾವು ಹೋಗ್ತೀವಿ ಅಂದ್ರು ಬಿಡ್ತಾ ಇಲ್ಲ ಅಂದಾಗ ಬೇರೆಯವ್ರಿಗೆ ಏನ್ ಅನ್ಸುತ್ತೆ, ಓ ಇದು ಬಲವಂತವಾಗಿ ನಡೆಸ್ತಾ ಇದಾರೆ.
ಹೌದೇನೋ, ಹಾಂ, ನಡೆಸ್ತಾ ಇದ್ದಾರೆ ಆ ಥರ.
ಆ ರೀತಿ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ ಅಮ್ಮ? ನಾ ಕರ್ಕೊಂಡ್ ಬರುವಾಗ ಏನ್ ಹೇಳಿದ್ದೆ?
ನಾನು ಒಂದು ದಿವಸ ಇದ್ದೆ, ಇನ್ನೊಂದು ದಿವಸ ಬಂದೆ, ಇಲ್ಲಿ ಊಟ ಮಾಡ್ಕೊಂಡು ಹೋದೆ.
ಹಾ ಹಾ ಹಾ
ನಾನು ಬೇರೆಯವ್ರತ್ತೆಲ್ಲ ಹೇಳಿದ್ದೀನಿ, ತುಂಬ ಚೆನ್ನಾಗಿದೆ ಊಟಗಳು ಮತ್ತು ವ್ಯವಸ್ಥೆ ಚೆನ್ನಾಗಿದೆ.
ಹಾ
ಅಲ್ಲೇ ಮೆಡಿಕಲ್ ಸ್ಟೋರ್ ಇದೆ ಒಳಗಡೆನೆ, ಮತ್ತು ಆಂಬುಲೆನ್ಸ್ ಇದೆ, ಜಾಸ್ತಿ ಏನಾರು ಆದರೆ ಕರ್ಕೊಂಡು ಹೋಗ್ತಾರೆ.
ಹಾ ಹಾ.
ನಾನು ಒಂದು ದಿವಸ ಅಲ್ಲಿ ಲೇಟ್ ಆಯಿತು ಅಂತ ಮಲಗಿ ಬಂದಿದ್ದೀನಿ.
ಇವ್ರು ಎಷ್ಟು ಬೊಂಬಡಿ ಬಾರಿಸಿದಾರೆ ಕೇಳಿ ನನ್ನ ಹತ್ರ.
ಅವರಿಗೆ
ಬಾರಿಸಿದ್ರ ಇಲ್ಲ?
ಏನು ಹೇಳಿ ನಾನು
ನಾನು
ಇಲ್ಲ ಅನ್ಸಲ್ಲಪ್ಪ,
ಹೇಳ
ಹೋಗ್ಬೇಕು, ನನ್ನ ಬಿಡಿ
ಚೆನ್ನಾಗಿದೆ.
ಅಲ್ಲ, ಹೋಗ್ಬೇಕಂತ ಹೇಳಿದ್ದೌದು.
ಅಂದಿದ್ರ ಇಲ್ಲ?
ನಾನು
ಹಾ
ಏನು ಈಚೆ ಬಂದು ಕೂರ್ಬೋದು, ಎಲ್ಲ
ಏನು ಇದು ಮಾಡಲಿಲ್ಲ, ಇದನ್ನು ಮಾಡಲಿಲ್ಲ,
ಹಾ.
ಈಚೆ ಇರ್ತದೆ, ಏನು ಒಳಗೆ
ಈಗ
ಹೋಗಬೇಕು ಅದನ್ನು ನೋಡಿ
ಕೂರಲ್ಲ.
ಬಂದವ್ರ ಹತ್ರ ನೀವ್ ಹೇಳಿಲ್ಲ.
ಅವರಿಗೆ ಹುಡುಗಿಗೆ ಸ್ವಲ್ಪ ಫೋನ್ ಮಾಡಿ ಬಂದವರ ಹತ್ರ ನಾನು ಹೇಳಕ್ಕೆ ಹೋಗಿಲ್ಲ.
ಆಯ್ತು ಸರ್, ನಾನೇನು ನಿಮ್ಮನ್ನ
ಅಂದರೆ
ನಾವು
ವಿಡಿಯೋ.
ಮೊನ್ನೆ ಹೇಳಿದ್ದೇನು ಗೊತ್ತಾ,
ಯಾವಾಗಲೂ ಬರೋಕ್ಕಾಗಲ್ಲ, ಮನೆಗೂ ಹೇಳಿಲ್ಲ ನಾನು,
ಹಾ
ಪೆನ್ಷನ್ ದುಡ್ಡು
ಬೈತಾರೆ ನಮಿಗೂ.
ಹಾ.
ಬರುತ್ತೆ, ಅದೇನು ಹೋಗುತ್ತಾ ಸರ್ ಇರುತ್ತಾ ಅಂದರೆ ದುಡ್ಡು ಬೇಕೇ ಬೇಕು, ದುಡ್ಡು ಇಲ್ದಲ್ಲ ಏನು.
ಏನಕ್ಕೆ ಸರ್ ಪೆನ್ಷನ್ ದುಡ್ಡು ಏನಕ್ಕೆ?
ಈಗ ನಾನೀಗ ಊರಿಗೆ ಹೋಗ್ತೇನೆ, ಅವಾಗ ನನಗೆ ಅದು ಇದ್ದರೆ ಅಲ್ಲ, ಈಗ ದುಡ್ಡಿದ್ರೆ ನಾನು ಏನೋ ವ್ಯವಸ್ಥೆ ಮಾಡ್ತೇನೆ,
ಹಾ, ಯಾರು ಇಲ್ಲ ಅಂದ್ರೆ ಊರಿಗೆ ಹೋಗಿ ಏನ್ ಮಾಡ್ತೀರಾ ಹೇಳಿ?
ಅದೇ 1,000 ರೂಪಾಯಿ
ಯಾರು ಇಲ್ಲ ಅಂದ್ರೆ ಊರಿಗೆ ಹೋಗಿ ಏನ್ ಮಾಡ್ತೀರಾ?
ಮಾಡ್ಬೋದು, ಅದೇನೋ ಮಾಡ್ತೇನೆ. ಇಲ್ಲ ಊರಿಗೆ ಡೈರೆಕ್ಟಾಗಿ ಹೋಗ್ಬಿಡ್ತೀನಿ ಮಂಗಳೂರಿಗೆ.
ಯಾರು ಇಲ್ಲ ಅಂದ್ರೆ ಊರಿಗೆ ಹೋಗಿ ಏನ್ ಮಾಡ್ತೀರಾ?
ಮಂಗಳೂರಲ್ಲಿ ಇದ್ದಾರೆ, ಮಂಗಳೂರಲ್ಲಿ ನೋಡಿ ನಮ್ಮ ಅಣ್ಣ, ಅಣ್ಣನ ಮಕ್ಕಳು.
ಯಾರಿದ್ದಾರೆ? ಎಲ್ರು ಇದ್ರ ಮೇಲೆ ಯಾಕೆ ಬಂದ್ರಿ?
ನಾನು ಈಗ ಊರಲ್ಲಿ, ಅದು ಮಂಗಳೂರಲ್ಲಿ,
ಅವ್ರು ಹುಡುಕ್ಬೇಕಂತ ಇನ್ನು.
ಒಂದ್ ನಿಮಿಷ, ಎಲ್ರು ಇದಾರಲ್ವಾ?
ಈಗ ಇಲ್ಲಿ ನಾನು ಬಂದು ತುಂಬ ವರ್ಷ ಆಯಿತು.
ನಾನ್ ಕೇಳೋದು ಅವರೆಲ್ಲ ಇದ್ಮೇಲೆ ಆಶ್ರಮಕ್ಕೆ ಯಾಕೆ ಬಂದ್ರಿ?
ಹಾಂ, ಅಲ್ಲಿಂದ ಅಲ್ಲಿ ಈಗ ಆಶ್ರಮಕ್ಕೆ ಅಂದರೆ ಇದೊಂದು ಹೊಡೆತ ಬಿತ್ತಲ್ಲ,
ಅದು ಕ್ಯೂರ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ರ?
ಅದನ್ನು ನಾನು ಅದು ಇದಕ್ಕೆ ಕ್ಯೂರ್ ಆಗಿಲ್ಲ ನೋಡಿ, ಇನ್ನೂ ಇದೆ ಹಾಗೆ ಇದೆ.
ಕ್ಯೂರ್ ಆಯ್ತಾ ಇವಾಗ? ರೆಡಿ ಆಯ್ತಾ?
ಇಲ್ಲ, ಅವರು ಬರೋಕ್ಕೆ ಇದು ಮಾಡಿಲ್ಲ,
ಪರವಾಗಿಲ್ವಾ? ಬೆಟರಾ? ಒಂದ್ ಸ್ವಲ್ಪ ಪರವಾಗಿಲ್ವಾ?
ಅಂದರೆ ಸ್ವಲ್ಪ ಪರವಾಗಿಲ್ಲ.
ಹಾ,
ಹೌದು,
ಇಲ್ಲ
ಸಾಕಲ್ಲಿ ಓಕೆ.
ಅಂದರೆ ಈ ಕೈ ಎತ್ತಕ್ಕಾಗಲ್ಲ, ಇಲ್ಲಿ ನೋವಿದೆ, ನೋವು
ಒಳ್ಳೇದು ಮಾಡಿ ಕಳ್ಸಿದ್ದಾರೆ ಅಂತ.
ಹಾ ಅಮ್ಮ,
ನೋವು ತುಂಬ ನೋವಿದೆ.
ಅವ್ರು ಇಲ್ಲಿಗೆ ಬರಬೇಕು ಅಂತ ಅದು ಗೊತ್ತಿಲ್ಲ ಇವರಿಗೆ ಆಶ್ರಮದಿದ್ದು.
ಹಾ
ನಾನು ಅಲ್ಲೆಲ್ಲ ಇದ್ರಲ್ಲ ಒಂದು ದಿವಸ ಗೊತ್ತೇ, ಅಲ್ಲಿ ಇಲ್ಲಿ ಬಿದ್ದು ಬಟ್ಟೆ ಎಲ್ಲ ಕೊಳೆ ಮಾಡ್ಕೊಂಡು, ಈ ಕೆಲವರೆಲ್ಲ ನೋಡ್ತಿರಲ್ಲ ಬಿದ್ದಿರೋದು, ಆ ಥರ ನೋಡ್ಬಿಟ್ಟು ಯಾರೋ ಹೇಳಿದರು ಬಂದು ಈ ಥರ ಇದ್ದಾರೆ ಅಲ್ಲಿ ಅಂತ, ಚಿಕ್ಕಮಗಳೂರು ಇದು ಇದರಲ್ಲಿ.
ಹ್ಮ್
ಅವಾಗ ಹೋಗ್ಬಿಟ್ಟು ಕರ್ಕೊಂಡು ಸಿದ್ಧಗಂಗೆ ಮಠಕ್ಕೆ ಹೋದೆ. ಅಲ್ಲಿ ವಯಸ್ಸಾದವ್ರನ್ನ ಸೇರಿಸಲ್ಲ ಅಂದ್ರು. ಅವರೇ ನಂಬರ್ ಕೊಟ್ಟಿದ್ದು ನಿಮ್ಮದು, ಈ ಥರ ಸೇರಿಸಿ ಅಂತ.
ಹ್ಮ್ ಆಯ್ತಮ್ಮ, ಈಗ ನಾ ಬಂದಿದ್ದೀನಿ, ಆಶ್ರಯ ಕೊಟ್ಟಿದ್ದೀನಿ.
ಅವ್ರದ್ದು ಇದು ಗೊತ್ತಿಲ್ಲ ಅವರಿಗೆ.
ಯಜಮಾನ್ರೆ, ಇಲ್ಲಿರೋಷ್ಟು ದಿನ 2 ತಿಂಗಳಿದ್ರು 3 ತಿಂಗಳಿದ್ರು ಊಟ ತಿಂಡಿ ಮಾಡಿದೀರಾ?
ಹೌದು ಹೌದು ಹೌದು, ಮಾಡಿದೆ ಮಾಡಿದೆ,
ಹೊಟ್ಟೆ ತುಂಬಾ? ಹಾ,
ಚೆನ್ನಾಗಿದೆ ಚೆನ್ನಾಗಿ.
ಹೌದು.
ಚೆನ್ನಾಗಿದ್ರಾ?
ಎಲ್ಲ ಬಂದವರಿಗೆ ಹೇಳಿದೆ ಮೊನ್ನೆ,
ಅಲ್ಲ ಪರವಾಗಿಲ್ಲ, ನೀವು ಒಳ್ಳೇದಾರ ಹೇಳಿ, ನೀವು ಹೋಗಿ ಕೆಟ್ಟದಾರ ಹೇಳಿ, ಬೇಜಾರಿಲ್ಲ.
ನಾನು ಕೆಟ್ಟದ್ದು ಹೇಳಲಿಲ್ಲ.
ಇಲ್ಲಿ ನಾನ್ ಕೆಟ್ಟದ್ ಮಾಡಿದ್ರೆ ಹಿಂದೆ ಇರೋ ಭಗವಂತ ಅಷ್ಟೇ ನನ್ನನ್ನು ನೋಡೋದು.
ಹಾಂ, ಹೌದು ಹೌದು,
ಹಾಂ,
ನೀವ್ಯಾರೋ ಏನೋ ಅಂದ್ರೆ ನನ್ಗೇನು ಆಗಲ್ಲ, ಅರ್ಥ ಆಯ್ತಾ?
ಅದೇನಿಲ್ಲ. ಹೌದು,
ನೀವ್ ಹೇಳಿರೋದು ನನ್ಗೆ ಗೊತ್ತು,
ನೀವು ಇಷ್ಟು ವರ್ಷ ನೀವು
ಹಾಂ, ನಾನು ಹೇಳಲಿಕ್ಕೆ
ಆಯ್ತಾ?
ನಡ್ಸಿಲ್ವಾ? ಎಷ್ಟು ವರ್ಷ ಆಯ್ತು ಹಿಂಗೆ
ಹೋಗಿಲ್ಲ.
ಆಯ್ತಾ?
ನಡ್ಸತ್ತಿದ್ದು?
ಹಾಂ, ಅಂದರೆ ಇದು ಒಂದೇ ಹೇಳಿದ್ದೇನೆ.
ಸ್ನೇಹಿತರೆ, ಏನ್ ಗೊತ್ತಾ, ಎಷ್ಟೋ ಜನರಿಗೆ ತಪ್ಪು ಮಾಹಿತಿಗಳು ಹೋಗ್ಬಿಡುತ್ತೆ. ಕಾರಣ ಏನಂದ್ರೆ, ಇಲ್ಲಿ ಒಂದಷ್ಟು ಜನ ಇದ್ದಾರೆ ಅಂದಾಗ ಅಷ್ಟು ಜನರ ಮನಸ್ಥಿತಿ, ಅಷ್ಟು ಜನರ ಮನಸ್ಸು, ಅಷ್ಟು ಜನರ ವ್ಯಕ್ತಿತ್ವ ಎಲ್ಲ ಒಂದೇ ರೀತಿ ಇರುತ್ತೆ ಅಂತ ಭಾವಿಸ್ಬೇಡಿ. ಇಲ್ಲಿರ್ತಕ್ಕಂಥ ಫಸ್ಟ್ ಎಷ್ಟೋ ಜನರಿಗೆ ನಾನು ಆರಾಮಾಗಿದ್ದೀನಿ, ಕೂಲಾಗಿದ್ದೀನಿ, ನನ್ಗೆ ಟೈಮ್ ಟೈಮ್ ಊಟ ಸಿಗ್ತಾ ಇದೆ ಅನ್ನೋ ಒಂದು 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 ಇದಿದ್ರು ಕೂಡ ಇನ್ನು ಕೆಲವ್ರಿಗೆ ಅಯ್ಯೋ ನಾನು ಹೊರಗಡೆ ಬಿಟ್ಟರೆ ಸಾಕು, ನನ್ಗೆ ಇನ್ನೊಂದು ಮತ್ತೊಂದು ದುರ್ಚಟಗಳಿರುತ್ತೆ, ಅದನ್ನ ಮಾಡೋದಕ್ಕೊಂದು ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಈಗ ಮೊನ್ನೆನೂ ಕೂಡ ಒಂದು ಇನ್ಸಿಡೆಂಟ್ ನಡೆದಂಗೆ ಒಬ್ರು ನನ್ನ ಪ್ರಶ್ನೆ ಮಾಡಿದ್ರು, ಅಣ್ಣ, ಒಬ್ರನ್ನ ನಾವು ಒಳಗಡೆ ಹೋಗ್ ಕೇಳಿದ್ವಿ, ಅವ್ರಿಗೆ ಇರೋದಕ್ಕೆ ಇಷ್ಟ ಇಲ್ವಂತೆ, ನೀವ್ ಯಾಕೆ ಬಲವಂತವಾಗಿ ಇಟ್ಕೊಂಡಿದ್ದೀರಾ, ಅಂಥವ್ರನ್ನೆಲ್ಲ ಊರಿಗೆ ಕಳಿಸ್ಬೋದಲ್ಲ ಅಂತ. ಸೊ ಇವ್ರಿಗೆ ಯಾರೂ ಇಲ್ಲ ಅಂತ ಹೇಳಿ ಬಂದಾಗ ನಾವ್ ಎಲ್ಲಿ ಕಳಿಸ್ಬೇಕು ಇವ್ರನ್ನ? ಸೊ ನಾವು ಇವ್ರನ್ನ ಮೇಂಟೈನ್ ಮಾಡ್ತಾ ಇರ್ತೀವಿ, ಆಯ್ತು ಕಳಿಸ್ತೀವಿ ಸರ್, ಸಿಕ್ಕಿದ ತಕ್ಷಣ ಕಳಿಸ್ತೀವಿ ಸರ್ ಅಂತೆಲ್ಲ ಮೇಂಟೈನ್ ಮಾಡ್ತಾ ಇರ್ತೀವಿ. ಆದ್ರೆ ಇವ್ರು ಬಂದವ್ರ ಹತ್ರ ಏನಂತ ಹೇಳ್ತಾರೆ ಅಂದ್ರೆ, ನಮ್ಮನ್ನ ಬಲವಂತವಾಗಿ ಇಟ್ಕೊಂಡಿದ್ದಾರೆ, ನಮ್ಗೆ ಇಲ್ಲಿ ಹೊರಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ ಅಂತ. ನಮ್ಮ ಪರಿಸ್ಥಿತಿ ನಮ್ಗಷ್ಟೇ ಗೊತ್ತು. ಒಂದು 130 140 ಜನ ಇಲ್ಲಿ ಇದಾರೆ ಅಂದಾಗ ಅವರನ್ನ ಸೇಫ್ ಆಗಿ ನೋಡ್ಕೋಬೇಕು. ಗೇಟಿಂದ ಆಚೆ ಹೋಗಿ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಕಂಪ್ಲೀಟ್ ಆಗಿ ನಮ್ಮ ಕುಟುಂಬನೇ ಹೋಗಿ ಒಳಗ್ ಕೂತ್ಕೋಬೇಕಾಗತ್ತೆ ಅಂತ ಒಂದು ಪರಿಸ್ಥಿತಿ ನಮ್ಗಿರತ್ತೆ ಅಮ್ಮ, ಅರ್ಥ ಮಾಡ್ಕೊಳ್ಳಿ. ನಾವ್ ಯಾಕೆ ಆಚೆ ಬಿಡೋದಿಲ್ಲ ಅಂದ್ರೆ ನಮಗೆ ಎಲ್ಲದಕ್ಕೂ ದಾಖಲಾತಿಗಳಿರುತ್ತೆ.
ಅದೌದು.
ಈಗ ಇಷ್ಟು ದಾಖಲಾತಿ ಮಾಡ್ಕೊಂಡಿದೀನಿ, ನಾಳೆ ಏನಾದ್ರು ಈ ವ್ಯಕ್ತಿ ಇಲ್ಲಿ ಕಾಣ್ಲಿಲ್ಲ ಅಂದ್ರೆ ನೀವು ಕೇಳ್ತೀರಾ ಕೇಳಲ್ವಾ?
ಕೇಳು ಏನಾಗಿ
ಅಥವಾ ಇಲ್ಲಿಂದ ಬೇರೆ ಕಡೆ ಕಳ್ಸಿದ್ರು ಕೂಡ ಅದನ್ನ ತೋರಿಸ್ಬೇಕಲ್ಲ, ನಾನು ಇಂಥ ಕಡೆ ಕಳ್ಸಿದೀನಿ ಅಂತ.
ದುಡ್ಡಿಲ್ಲ, ಇದು ಊಟ ಇರಲ್ಲ, ಆಚೆಗೆ ಹೋಗಿ ಬಿದ್ದರು, ಇಂಥ ಕಡೆ ಇದ್ರಲ್ಲ ಇವರು, ಇಲ್ಲಿ ಬಿದ್ದಿದ್ದಾರೆ, ನಿಮಗೆ ಇದು ಮಾಡೋದು, ಇವರೇ ಕಳಿಸಿದಾರೇನೋ ಮಾಡ್ತಿದ್ರು.
ಹಾ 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 ಮಾಡೋದಲ್ವಾ? ಈಗ ನನ್ನ ಕೈಲಾಗಿದ್ ನಾನು ಮಾಡಿದೀನಿ, ಅದು ಅವ್ರು ಒಳ್ಳೆದಾರ ಅನ್ಕೊಳ್ಳಿ ಕೆಟ್ಟದಾರ ಅನ್ಕೊಳ್ಳಿ, ನನ್ಗೆ ಬೇಡ, ಆಯ್ತಾ?
ಇಲ್ಲಪ್ಪ, ನೀನು ನಾನು ಎಲ್ಲ ಕಡೆ ಹೇಳಿದ್ದೀನಲ್ಲ, ಕೆಲವು ಕಡೆ ಎಲ್ಲ ಚೆನ್ನಾಗಿದೆ.
ಏನ್ ಹೇಳ್ತೀರಾ ಯಜಮಾನ್ರೆ ನಮ್ಮ ಆಶ್ರಮದ ಬಗ್ಗೆ?
ಅದು ಆತ್ಮದ ಬಗ್ಗೆ ನಾನು ಈಗ ಏನು ಹೇಳಲಿಲ್ಲ, ಒಬ್ಬರಿಗೂ ನಾನು ಹೇಳಕ್ಕೆ ಹೋಗಿಲ್ಲ. ಒಬ್ಬರಿಗೆ ಇಲ್ಲಿ ನಾನು ಹೇಳಿನಂತ ಪ್ರಮಾಣ ಮಾಡ್ತೀನಿ ದೇವರ ಮುಂದೆ, ಯಾವುದೋ ನಾನು ಸತ್ಯ ಮಾಡ್ತೀನಿ.
ಅಲ್ಲ, ನನಗೆ ವಿಡಿಯೋ ತೋರ್ಸ್.
ಮೊನ್ನೆ ಬಂದರು ಎಷ್ಟೇ ಹೇಳಿದೆ ಸರ್, ಹಾಂ, ಆದರೆ ನಾನು ಹೇಳಿದೆ ಅಂತ ಹೇಳ್ತೇನೆ.
ಆಯ್ತು, ಪರವಾಗಿಲ್ಲ ಸರ್, ನೀವು ಒಳ್ಳೆಯವ್ರೆ, ನಾವೇ ಅಲ್ಲಲ್ಲಲ್ಲ, ನೀವು ಒಳ್ಳೆಯವ್ರೆ, ನಾನೇ ಸರಿ ಇಲ್ಲ, ಆಯ್ತಾ?
ಹೌದು, ನೀವು ಈಗ ಒಳ್ಳೆಯವರಂತ, ನೀವು ಕೆಟ್ಟವರಂತ ನಾನು ಹೇಳಲಿಲ್ಲ, ನಾನು ಕೆಟ್ಟವರಂತ
ಹ್ಮ್
ನಿಮ್ಮ ಬಗ್ಗೆ ಯಾರೂ
ಹೇಳಲೇ ಇಲ್ಲ.
ಹ್ಮ್
ದೇವರಾಣೆ ನಾವು ಹೇಳಕ್ಕೆ ಹೋಗಲ್ಲ,
ಮಾತಾಡೋಕ್ಕಾಗಲ್ಲ ಬಿಡಿ. ನಾನು ನೋಡಿದ ಮಟ್ಟಿಗೆ
ಹ್ಮ್
ನಾನು ಯಾವಾಗಲೂ ಹೇಳ್ತಾ ಇಲ್ಲ. ಆಮೇಲೆ ಊಟದ ಬಗ್ಗೆ ಅವತ್ತೇ ಹೇಳಿದೆ,
ಇರೋಕ್ಕೆ ಸ್ಥಳ ಹೆಂಗಿದೆ, ಕೂರಕ್ಕೆ ಹೆಂಗಿದೆ, ಊಟ ಮಾಡೋ ಇದು ಹೆಂಗಿದೆ,
ಎಲ್ಲನೂ ಹೇಳೀನಿ
ಹ್ಮ್
ಎಲ್ಲ ಚೆನ್ನಾಗಿದೆ ವ್ಯವಸ್ಥೆ.
ಪ್ರತಿಯೊಂದು. ಅಂದರೆ ಅವ್ರು ಮೊನ್ನೆ ಹೇಳಿದ್ದಕ್ಕೆ ಟೈಮ್ ಟೈಮ್ ಊಟ ಎಲ್ಲ, ಹಾಂ ಟೈಮ್ ಟೈಮ್ ಊಟ ಕೊಡ್ತಾಯಿದ್ರು.
ನಿಮ್ಮ ಕೈಗೆ ಆಗೋದು
ಮೊನ್ನೆ ಅವ್ರು ಬಂದಿದ್ರಲ್ಲ ಆ ಗೆಸ್ಟ್ಗಳು, ಎಲ್ಲ ಹೇಳಿ.
ಆದ್ರೆ ಏನ್ ಗೊತ್ತಾ ಯಜಮಾನ್ರೆ, ನಿಮ್ಗೊಬ್ಬರಿಗೆ ಬೇಜಾರಾಗ್ಬೋದು ಆಶ್ರಮ,
ಅಷ್ಟು ಬೇಜಾರಾದರೆ ಈಚೆ ಬಂದು ಆ ಕೆಲಸಗಳು ಅದು ಮಾಡ್ತಾಯಿದ್ರೆ
ಹ್ಞೂ
ಇಲ್ಲಿರೋ 130 ಜನರ ಭವಿಷ್ಯ ಹಾಳಾಗುತ್ತೆ.
ಅದೇ ಅಲ್ಲ, ಅವ್ರು
ನೋಡಿ, ನಾನು ಒಬ್ಬನಿಗೆ ಅಂತಲ್ಲ,
ಹ್ಮ್
ತಿಳ್ಕೊಬೇಕು, ಒಬ್ರು ಹೇಳಿದ್ ಕೇಳಬಾರ್ದು.
ನಾನು ಯಾರಿಗೂ ಬೇಜಾರಾಗುವಂಥ ಮಾತು ನಾನು ಹೇಳಿಲ್ಲ ಅಲ್ಲಿ.
ಈಗ ಮೊನ್ನೆ ಏನ್ ಹೇಳಿದ್ರಿ, ಇವ್ರ ಬಗ್ಗೆನೇ ಕೇಳ್ತೀನಿ ನಿಮ್ಮ ಹತ್ರ.
ಹ್ಞೂ
ಇವ್ರೇನಾಗ್ಬೇಕು ಅಂತ ಕೇಳಿದಕ್ಕೆ ಏನಂದ್ರಿ ನೀವು?
ನಾನು ಹೇಳಿದೆ ಮಗಳು ಅಂತ ಹೇಳಿದೆ.
ಹಾ, ಯಾಕೆ ಹೇಳಿದ್ರಿ ಮಗು?
ಯಾಕೆಂದರೆ ನನಗೆ ಅವತ್ತು ಮೊನ್ನೆ 15 ದಿವಸಕ್ಕೆ ಬರ್ತೀನಿ ಅಂತ ಹೇಳಿದ್ಲು,
ಬರ್ತಾರೆ, ಕರ್ಕೊಂಡು ಹೋಗ್ತಾರೆ ಅಂತ
ಹ್ಮ್
ಬರಲಿಲ್ಲ. ನಾನು ಅದು ಸತ್ತರೆ ಇವಳು ಬರ್ತಾಳ ಅಂತ ನನಗೆ ಚಿಂತೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಯಾವುದು ತಂದು ಬಿಟ್ಲಲ್ಲ,
ಸತ್ತ ಮೇಲೆ ಬರ್ತಾರೆ. ಸತ್ತರೆ ನಾವು ಈಗ ಬೀದಿ ಬೀಳ್ತೀರ, ನಾವು ಕೇಳೋಕ್ಕಾಗುತ್ತಾ?
ನೋಡಿ, ಪಾಪ ಅವರು ಸಹಾಯ
ಬೀದಿ ಬೀಳ್ತೀರ, ನಾವು ಇದು ಮಾಡೋಕ್ಕಾಗ ಹುಡ್ಕಕ್ಕ ಇಲ್ಲಿ ಹುಡ್ಕೊಂಡ್
ಏನ್
ಸಹಾಯ
ಬಂತೆ.
ಗೊತ್ತಾ, ಸಹಾಯ ಮಾಡಿದ್ದಾರೆ, ಎಲ್ಲೋ ಪಾಪ ಆರಾಮಾಗಿರ್ಲಿ ನೆಮ್ಮದಿಯಾಗಿರ್ಲಿ ಊಟ ಮಾಡ್ಲಿ ಅನ್ನೋ ಕಾರಣಕ್ಕೆ ಸಹಾಯ ಮಾಡಿದ್ದಾರೆ.
ಮಾಡ್ತಾರೆ ಮಾಡಲ್ಲ.
ಈಗ ಅವ್ರಿಗೆ ನಿನ್ನೆ ಫೋನ್ ಮಾಡಿ ನಾನ್ ಬೈದಿದ್ದೀನಿ, ಯಾಕೆ ಅಂದ್ರೆ ಅಮ್ಮ ನೀವು ಕರ್ಕೊಂಡ್ ಬಂದ್ ಬಿಟ್ಟಿದ್ದೀರಾ, ಅವ್ರು ಇರಲ್ಲ ಅಂತ ಹೇಳ್ತಿದ್ರೆ ದಯವಿಟ್ಟು ಬಂದ್ ಕರ್ಕೊಂಡೋಗಿ. ಇರ್ತಾರೆ ಅಂದ್ರೆ ನೋಡಿ 100 ಅಲ್ಲ 500 ಜನ ಇರ್ಲಿ, ನಾವು ಪ್ರತಿಯೊಬ್ರಿಗೂ ಊಟ ಕೊಡೋಣ.
ಅದೇ
ಬಲವಂತವಾಗಂತೂ ಯಾರನ್ನೂ ಇಟ್ಕೊಳ್ಳಲ್ಲ.
ಈಗ ಇಲ್ಲಿ ಫೋನ್ ನಂಬರ್ ತೊಗೊಂಡು ಹೋದೆ, ಸ್ಥಳ
ನಿಮ್ದೇನಾ ಫೋನ್ ಇದು?
ಹಾಂ, ನಂದು ನಂದು ನಂದೆ
ನೋಡಿದೆ, ಬರ್ತೀನಿ. ನೀವು ಎಲ್ಲ ಇದ್ರೆ ನಾವು ಹುಡ್ಕೋಕ್ಕಾಗುತ್ತಾ? ಎಲ್ಲಿ ಸತ್ತೋದ್ರು ಯಾರು ಕೇಳೋರಿಲ್ಲ.
ಹೌದು, ನಾನಿವಾಗ ಕಳ್ಸ್ಕೊಡ್ತಿದ್ದೀನಮ್ಮ, ನಮ್ ಜವಾಬ್ದಾರಿ ಮುಗ್ದಿದೆ.
ಏನಿಲ್ಲ, ಹಾಂ,
ಇಲ್ಲಿಂದ ನೀವು ಊರಿಗೆ ಕರ್ಕೊಂಡು ಹೋಗ್ತಿರೋ ನಿಮ್ಮನೆ ಕರ್ಕೊಂಡು ಹೋಗ್ತಿರೋ ಅದು ನಿಮಗ್ ಬಿಟ್ಟಿದ್ದು.
ನನಗಾಗಲ್ಲ.
ಹಾ,
ಮನೇಲಿ ನಮ್ಮ ಮಕ್ಕಳೆಲ್ಲ ಇದ್ದಾರೆ.
ನೋಡೋಣ, ಆಯ್ತು.
ಇನ್ನೆಲ್ಲಿ ಕರ್ಕೊಂಡು ಹೋಗ್ತೀರಾ?
ಈಗ ಕರ್ಕೊಂಡು ಹೋಗೋದ, ಇನ್ನೂ ಒಬ್ಬ ಮಗ ಇದ್ದಾನೆ
ಅವರು ಬಸ್ಸಿಗೆ ದುಡ್ಡು ಕೊಡ್ತೀನಿ,
ಹ್ಮ್ ಈಗೆಲ್ಲರೂ
ಸಣ್ಣವನು.
ಎಲ್ಲರೂ ಹೋಗಿ,
ಬರ್ತಾರಣ್ಣ.
ಎಲ್ಲ ಇವರು
ಇವಾಗ ಈಗ ಮೊನ್ನೆ ಇಲ್ಲಿ ಬಂದ್ ಸೇರುವಾಗ ಯಾವ ಮಕ್ಳು ಇರ್ಲಿಲ್ಲ.
ಎಲ್ಲರೂ ಹೋಗಿ ನಮಗೆ ಅದೇ ಯಾರಿಲ್ಲ.
ನೋಡಿ, ಇಲ್ಲಿ ಬರೋದಲ್ಲ, ಇನ್ನೊಬ್ಬ ಮಗನ ಹತ್ರ ನಾನು ಮಾರ್ಚಿಗೆ ಬಂದೆ ಬರ್ತಡೆಗೆ, ಅವನ ಮಗನಿಗೆ ಸಣ್ಣ ಮಗ ಒಂದು ಇತ್ತಲ್ಲ, ಅದಕ್ಕೆ ಬರ್ತಡೆಗೆ ಬಂದೆ ಮಾರ್ಚಲ್ಲಿ ಬಂದೆ, ಮತ್ತೆ ಹೋದೆ.
ಹ್ಮ್ ಹ್ಮ್ ಆಯ್ತು, ಒಳ್ಳೇದಾಗ್ಲಿ.
ಏನಮ್ಮ ಸರಿ, ಟೈಮ್ ಆಗುತ್ತೆ ನನಗೆ.
ಸ್ನೇಹಿತರೆ ನೋಡಿದ್ರಲ್ಲ, ಬೇಜಾರೇನಂದ್ರೆ ಆ ಆಶ್ರಮಗಳನ್ನ ಯಾರ್ಯಾರು ನಡೆಸ್ತಾ ಇರ್ತಾರಲ್ಲ ಅವರ ಒಂದು ದುರ್ಸ್ಥಿತಿ ಇದು, ಅವರ ಒಂದು ಪರಿಸ್ಥಿತಿ ಇದು, ಅವ್ರು ಪಡೋ ಕಷ್ಟಗಳು ಅವ್ರಿಗಷ್ಟೇ ಗೊತ್ತು. ಎವ್ರಿ ಡೇ ಅನ್ಕೋತೀರಾ ಒಂದು ವಿಡಿಯೋನ ಲೈಕ್ ಮಾಡಿ ಕಮೆಂಟ್ ಮಾಡಿದ ತಕ್ಷಣ ಸೂಪರ್ ಅಂತ, ಬಟ್ ಅದ್ರ ಹಿಂದೆ ಇರೋ ಕಷ್ಟ ಅದು ದೇವರು ಅನುಭವಿಸೋರ್ಗೆ ಅಷ್ಟೇ ಗೊತ್ತಿರತ್ತೆ. ಯಾವುದೇ ಆಶ್ರಮದ ಬಗ್ಗೆ ಕಮೆಂಟ್ ಹಾಕೋದಕ್ಕೂ ಮುಂಚೆ ಅಥವಾ ಅವಹೇಳನಕಾರಿಯಾಗಿ ಮಾತಾಡೋದಕ್ಕಿಂತ ಮುಂಚೆ ಅಲ್ಲಿಯ ಪರಿಸ್ಥಿತಿಯನ್ನ ಒಂದ್ಸತಿ ಯೋಚನೆ ಮಾಡಿ. ಎಲ್ಲೂ ಯೋಚನೆ ಮಾಡೋದು ಬೇಕಾಗಿಲ್ಲ, ನಿಮ್ಮ ಮನೆಯಲ್ಲಿ ಆ 4 ಜನ ಇರುವಂತ ಪರಿಸ್ಥಿತಿನ ಯೋಚನೆ ಮಾಡ್ಕೊಳ್ಳಿ ಸಾಕು, ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಕಷ್ಟ ಇರ್ತದೆ ಅಂತ. ಅಂಥದ್ರಲ್ಲಿ 100-140 ಜನ ನಾವು ನೋಡ್ಕೊಂತಾ ಇದೀವಿ. ಅದರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಅರ್ಥ ಮಾಡ್ಕೊಳ್ಳೋರು ಇದ್ದಾರೆ, ಅರ್ಥ ಮಾಡ್ಕೊಳ್ಳದಿದ್ದವರು ಇದ್ದಾರೆ, ಇಲ್ಲಿಂದ ಬಿಟ್ರೆ ಸಾಕಪ್ಪ ಅನ್ನೋರು ಇದ್ದಾರೆ. ಇರೋದು ಹೇಳ್ತೀನಿ. ಅಂಥದ್ದು ಯಾಕೆ ನಮ್ಗೆ ಪೊಲೀಸವ್ರು ಕಳಿಸ್ಕೊಟ್ಟಾಗ ಅಥವಾ ಲೆಟರ್ಗಳು ಬಂದಾಗ ನಾವು ಅವ್ರನ್ನ ಆಚೆ ಬಿಡೋದಕ್ಕೆ ಅವಕಾಶ ಇರಲ್ಲ. ಈ ರೀತಿ ಯಾರಾದ್ರೂ ಬಂದು ಅವ್ರ ಫ್ಯಾಮಿಲಿಯವ್ರು ಕರ್ಕೊಂಡೋದ್ರೆ ಖಂಡಿತ ನಾವು ಕಳಿಸ್ಕೊಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇವ್ರನ್ನ ಕೂಡ ಇವಾಗ ಕಳಿಸ್ಕೊಡ್ತಾ ಇದೀವಿ. ಒಳ್ಳೇದಾಗ್ಲಿ ಅಣ್ಣ.
ಆಯ್ತು,
ಸರಿ, ಆಯ್ತು ಆಯ್ತು.
Thank you, thank you. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಆಯ್ತು
ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಆಯ್ತು.